ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. الصلاة والسلام على أشرف المرسلين. أما بعد. ಆತ್ಮೀಯ ಮಿತ್ರರೇ, ಶತ್ರುವಿನ ಉಪದ್ರದಿಂದ ಮುಕ್ತಿ ಪಡೆಯಲು ಒಂದು ಅದ್ಭುತ ಅಮಲ್ ನಾವು ಇಂದು ತಿಳಿಯೋಣ. ಶತ್ರು ಎಷ್ಟು ದೊಡ್ಡ ಶಕ್ತಿಯಾದರೂ, ಶತ್ರು ಎಷ್ಟು ದೊಡ್ಡ ಶ್ರೀಮಂತನಾದರೂ, ಶತ್ರು ಎಷ್ಟು ದೊಡ್ಡ ಸ್ವಾಧೀನ ಉಳ್ಳವನಾದರೂ ಸರಿ, ನಾನು ಈಗ ಹೇಳಲು ಹೋಗುವ ನಾಲ್ಕು ಅಮಲುಗಳಲ್ಲಿ ಒಂದು ಅಮಲ್ ಮಾಡಿದರನೇ ಆ ಶತ್ರು ಪರಾಜಯ ಹೊಂದುವನು. ನಮ್ಮಲ್ಲಿ ಅವನು ಶತ್ರುತ ಹೊಂದಿದರೆ ಅವನು ನಮ್ಮನ್ನು ಪ್ರೀತಿಸಲು ಶುರು ಮಾಡುವನು. ನಮ್ಮನ್ನು ಆಕ್ರಮಿಸಲು ಆ ಶತ್ರುವಿಗೆ ಒಮ್ಮೆಯೂ ಸಾಧ್ಯವಿಲ್ಲ. ಮಾರಣ ಮಾಡಿ ಅಥವಾ ಸಿಹರ್ ಮಾಟ ಮಾಡಿ ಪೈಶಾಚಿಕವಾಗಿ ನಮ್ಮನ್ನು ಅವರಿಗೆ ಆಕ್ರಮಿಸಲು ಸಾಧ್ಯವಿಲ್ಲ. ಅದ್ಭುತವಾದ ಅಮಲಾಗಿದೆ ನಾವು ಹೇಳಲಿರುವುದು. ಅಲ್ಲಾಹು ಜಲ್ಲ ಜಲಾಲುಹು ತಿಳಿಯಲು ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್. ಒಂದನೇ ಕರ್ಮ, ಮೊದಲಿಗೆ ನಮ್ಮ ಶರೀರ ಪೂರ್ತಿ ಶುದ್ಧಿ ಮಾಡಿ, ಆಮೇಲೆ ಉಜೂ ಮಾಡಿ, ಉಜೂ ಮಾಡಿದ ನಂತರ ನಮ್ಮ ಮನೆಯ ಮುಂಭಾಗದಿಂದ ಒಂದು ಹಿಡಿ ಮಣ್ಣು ತೆಗೆಯಿರಿ. ಆ ಮಣ್ಣಿನಲ್ಲಿ ಪರಿಶುದ್ಧ ಕುರ್ಆನಿನ ಸೂರತ್, ಸೂರತುಲ್ ಬುರೂಜ್ ಓದಬೇಕು. ಕುರ್ಆನ್ ಓದುವಾಗ ಆತ್ಮಾರ್ಥದಿಂದ ಅಕ್ಷರ ಶುದ್ಧಿಯೊಂದಿಗೆ ಸಾವಧಾನದಿಂದ ಓದಬೇಕು. ಪರಿಶುದ್ಧ ಕುರ್ಆನಿನ ಸೂರತುಲ್ ಬುರೂಜ್ ಓದಿದ ನಂತರ ನಾವು ತೆಗೆದಂತಹ ಆ ಮಣ್ಣಿಗೆ ಊದಬೇಕು. ಮೂರು ಸಲ ಪರಿಶುದ್ಧ ಕುರ್ಆನಿನ ಸೂರತುಲ್ ಬುರೂಜ್ ಓದಿ ಆ ಮಣ್ಣಿಗೆ ಊದಬೇಕು. ಆ ಮಣ್ಣು ಆ ಸಂದರ್ಭದಲ್ಲಿ, ಸೂರತುಲ್ ಬುರೂಜು ಓದುವ ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಇರಬೇಕು.
ಓದಿ ಊದುವ ಸಂದರ್ಭದಲ್ಲಿ, ಸೂರತುಲ್ ಬುರೂಜ್ ಓದಿ ಊದುವ ಸಂದರ್ಭದಲ್ಲಿ ಮನಸ್ಸಲ್ಲಿ ಶತ್ರುವಿನಿಂದ ನಮಗೆ ರಕ್ಷಣೆ ನೀಡು ಅಲ್ಲಾಹ್, ನನ್ನ ಜೀವನ ಸಮಾಧಾನ ಇರುವ ಜೀವನ ನೀಡು ಅಲ್ಲಾಹ್, ಶತ್ರುವಿನಿಗೆ ನನ್ನನ್ನು ಸೋಲಿಸಲು ನೀನು ಅವಸರ ನೀಡದಿರು ಅಲ್ಲಾಹ್, ಶತ್ರುವಿನ ಮನಸ್ಸನ್ನು ಒಳ್ಳೆಯದು ಮಾಡು ಅಲ್ಲಾಹ್, ಈ ತರ ಮನಸ್ಸಲ್ಲಿ ಚಿಂತಿಸಿ ಪರಿಶುದ್ಧ ಕುರ್ಆನಿನ ಸೂರತುಲ್ ಬುರೂಜ್ 3 ಸಲ ಓದಿ ಊದಿ. ನಂತರ ಆ ಮಣ್ಣನ್ನು ನಮ್ಮ ಮನೆಯ ಮುಂದೆ ಯಾವುದಾದರೂ ಒಂದು ಭಾಗಕ್ಕೆ, ಮೂಲೆಗೆ ಎಸೆದರೆ ಸಾಕು. ಇನ್ಶಾ ಅಲ್ಲಾಹ್ ಮತ್ತೆ ಶತ್ರುಗಳಿಗೆ ನಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಇದು ಪರಿಶುದ್ಧ ಕುರ್ಆನಿನ ಸೂರತುಲ್ ಬುರೂಜಿನ ಪವರ್ ಆಗಿದೆ. ಎರಡನೇ ಕಾರ್ಯ, ಅಸ್ಮಾವುಲ್ ಹುಸ್ನದಿಂದ ಒಂದು ದಿಕ್ರು ಹೇಳಬೇಕು. ಅಲ್ಲಾಹನ ಪರಿಶುದ್ಧವಾದ ನಾಮದಿಂದ ಒಂದು ದಿಕ್ರು ಹೇಳಬೇಕು. ಯಾ ಮುದಿಲ್ಲು ಯಾ ಅಲ್ಲಾಹ್, ಯಾ ಮುದಿಲ್ಲು ಯಾ ಅಲ್ಲಾಹ್, ಯಾ ಮುದಿಲ್ಲು ಯಾ ಅಲ್ಲಾಹ್. ಇದು ಪವರ್ಫುಲ್ ಆದ ಅಲ್ಲಾಹನ ನಾಮವಾಗಿದೆ, ಇಸ್ಮಾಗಿರುತ್ತದೆ. ಇದನ್ನು ಹೇಳುತ್ತಾ ಇದ್ದರೆ ಯಾವ ಶಕ್ತಿಗೂ ನಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಕಾರಣ ಇದರ ಪವರ್ ಅಷ್ಟು ದೊಡ್ಡದಾಗಿದೆ. ಇದನ್ನು 1000 ಸಲ ಹೇಳಬೇಕು, ದಿನದಲ್ಲಿ 1000 ಸಲ ಹೇಳಬೇಕು. ಹೀಗೆ ಎಲ್ಲಾ ದಿವಸವೂ ಹೇಳಬೇಕು. ಎಷ್ಟು ದಿನ? 7 ದಿವಸಗಳ ಕಾಲ ಹೇಳಬೇಕು. ಈ ತರ ಹೇಳಿದ ನಂತರ ದುವಾ ಮಾಡಿ, ಅಲ್ಲಾಹುವೇ ಶತ್ರುಗಳ ಉಪಟಳದಿಂದ ರಕ್ಷಣೆ ನೀಡು, ಈ ತರ ದುವಾ ಮಾಡಿ. ಇನ್ನು ಮೂರನೇ ಕರ್ಮ, ಈ ಒಂದು ದಿಕ್ರನ್ನು ನೀವು ಹೇಳಿರಿ. ಯಾ ಜಬ್ಬಾರು ಯಾ ಕಹ್ಹಾರು ಯಾ ದಲ್ ಬತ್ಶಿ ಶದೀದ್, ಈ ತರ 100 ಸಲ ಹೇಳಿರಿ. ಈ ಒಂದು ದಿಕ್ರನ್ನು 100 ಸಲ ಹೇಳಬೇಕು. ಇನ್ನು ನಾಲ್ಕನೆಯದು, ಅಲ್ಲಾಹುಮ್ಮ ಇನ್ನಾ ನಜ್ಅಲುಕ ಫೀ ನುಹೂರಿಹಿಂ ವ ನಊದು ಬಿಕ ಮಿನ್ ಶುರೂರಿಹಿಂ. ಅಲ್ಲಾಹುಮ್ಮ ಇನ್ನಾ ನಜ್ಅಲುಕ ಫೀ ನುಹೂರಿಹಿಂ ವ ನಊದು ಬಿಕ ಮಿನ್ ಶುರೂರಿಹಿಂ. ಈ ಒಂದು ದುವಾ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದುವಾ ಮಾಡಿ. ಈ ಒಂದು ದುವಾ ಸಾಧ್ಯವಾದಷ್ಟು ಮಾಡಿ. ಇನ್ಶಾ ಅಲ್ಲಾಹ್, ಅಲ್ಲಾಹು ಶತ್ರುಗಳ ಉಪಟಳದಿಂದ ನಮಗೆ ರಕ್ಷಣೆ ನೀಡುವನು.
ಅಲ್ಲಾಹು ಈ ತರದ ಶತ್ರುಗಳ ಉಪಟಳದಿಂದ ನಮ್ಮನ್ನು ಕಾಪಾಡಲಿ. ಪ್ರೀತಿಯ ವೀಕ್ಷಕರೇ, ಈ ಒಂದು ವಿಡಿಯೋ ನೋಡಿ ಲೈಕ್ ಮಾಡಿ, ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇತರರಿಗೆ ಶೇರ್ ಮಾಡಿ. ಅಲ್ಲಾಹು ಎಲ್ಲರಿಗೂ ಖೈರು ಮತ್ತು ಬರಕತ್ತನ್ನು ನೀಡಿ ಅನುಗ್ರಹಿಸಲಿ. ದುವಾ ವಸಿಯತ್ತಿನೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.